ವಾರ್ತೆಗಳ ವಿವರ. ಸಂವಿಧಾನದ ಆಶಯಗಳನ್ನೇ ಆರ್‌ಎಸ್‌ಎಸ್ ಹೊಂದಿದ್ರೂ ಕೂಡ ಕಾಂಗ್ರೆಸ್ನ ಕೆಲ ಮುಖಂಡರು ಇದನ್ನ ನಿಷೇಧಿಸುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿರುವುದು ಖಂಡನೀಯ. ಅವರು ಸಂವಿಧಾನವನ್ನ ಮತ್ತೊಮ್ಮೆ ಓದಲಿ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಬಿಜೆಪಿ ಮುಖಂಡ ಆರ್.ಕೆ. ಸಿದ್ದರಾಮಣ್ಣ ಹೇಳಿದ್ದಾರೆ. ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಇತ್ತೀಚೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವು ಸಂವಿಧಾನ ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿದೆ, ಆದ್ರಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಇದರ ಚಟುವಟಿಕೆಗಳನ್ನು ನಿಷೇಧಿಸಬೇಕು ಎಂದು ಮುಖ್ಯಮಂತ್ರಿಗಳಿಗೆ ನಡವಳಿ ಪತ್ರವೊಂದನ್ನು ಬರೆದಿದ್ದು, ಸಂಘದ ಬಗ್ಗೆ ದ್ವೇಷ ಭಾವನೆ ಬಿಟ್ಟರೆ ಈ ಪತ್ರದಲ್ಲಿ ಬೇರೇನೂ ಇಲ್ಲ ಎಂದು ಕುಟುಕಿದ್ರು. ಇನ್ನು ಸೋಮವಾರ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿಗಳು ಕರೆದ ಔತಣಕೂಟದಲ್ಲಿ ಆರ್‌ಎಸ್‌ಎಸ್ ನಿಷೇಧದ ಬಗ್ಗೆ ಚರ್ಚೆ ಆಯಿತು ಎಂದು ವಿಷಯ ಮಾಧ್ಯಮಗಳಿಂದ ತಿಳಿಯಿತು. 1925ರ ವಿಜಯದಶಮಿಯಂದು ಆರಂಭ ಆದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳು ಮೊನ್ನೆ ವಿಜಯದಶಮಿ ಆಚರಣೆಯವರೆಗೂ ಮುಂದುವರೆದಿದೆ. ಅಲ್ಲದೆ ಇನ್ನು ಮುಂದೆಯೂ ಇದರ ಚಟುವಟಿಕೆಗಳು ಮುಂದುವರಿಯುತ್ತವೆ. ಈ ದೇಶದ ಪ್ರಜಾಪ್ರಭುತ್ವ, ಜಾತ್ಯತೀತತೆ, ಭ್ರಾತೃತ್ವ ಉಳಿಸುವುದೇ ಆರ್ಎಸ್ಎಸ್ನ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ದಿನಾಂಕ 4/10/2025ಕ್ಕೆ ಈ ರಾಜ್ಯದ ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, IT ಮತ್ತು BT ಸಚಿವರು ಆಗಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು ಈಗಾಗಲೇ ಮಾಧ್ಯಮಗಳಲ್ಲಿ, ರಾಜಕೀಯ ವಲಯಗಳಲ್ಲಿ, ಸಾಮಾಜಿಕ ವಲಯಗಳಲ್ಲಿ ಅನೇಕ ರೀತಿಯಾದಂಥ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು ನೀವು ನಾವುಗಳೆಲ್ಲ ಗಮನಿಸಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರು ಕಳೆದ 2.5 ವರ್ಷಗಳಿಂದ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಅದರ ಜೊತೆಗೆ IT ಮತ್ತು BT, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ, IT BT ಸಚಿವರಾಗಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅವರಿಂದ ಈ ರಾಜ್ಯದ ಜನ, ವಿಶೇಷವಾಗಿ ಗ್ರಾಮಾಂತರದಲ್ಲಿರ್ತಕ್ಕಂಥ ಜನ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿರ್ತಕ್ಕಂಥ ಜನ, ಅವರಿಂದ ನಿರೀಕ್ಷೆ ಮಾಡ್ತಕ್ಕಂಥದ್ದು ಗ್ರಾಮೀಣಾಭಿವೃದ್ಧಿ. ಅದೇ ರೀತಿ ಅನೇಕ ದಿನಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಇದರ ಬಗ್ಗೆ ಈವರೆಗೂ ಕೂಡ ಯಾವುದೇ ರೀತಿಯಾದಂಥ ಆಸಕ್ತಿ ತೋರಿಸದೇ ಇರತಕ್ಕಂಥದ್ದು. ಅದೇ ರೀತಿ ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನದ ಸಚಿವರಾಗಿ ಆ ಕ್ಷೇತ್ರದಲ್ಲಿ ಬಹಳ ವೇಗವಾದಂಥ ಬದಲಾವಣೆಗಳನ್ನು ನಾವು ನೋಡ್ತಾ ಇದ್ದೇವೆ. ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಆ ಕ್ಷೇತ್ರದ ಮೇಲೆ ಆಕ್ರಮಣ ಆಗ್ತಾ ಇರ್ತಕ್ಕಂಥದ್ದು ಕೂಡ ನಾವು ಇವತ್ತಿನ ದಿನ ಗಮನಿಸ್ತಾ ಇದ್ದೇವೆ. ಕರ್ನಾಟಕ ರಾಜ್ಯ, ಅದರಲ್ಲೂ ಕೂಡ ಬೆಂಗಳೂರು, ಮಾಹಿತಿ ತಂತ್ರಜ್ಞಾನ, ಜೈವಿಕ ತಂತ್ರಜ್ಞಾನದೊಳಗೆ ಪ್ರಪಂಚಕ್ಕೆ ವಿಶೇಷವಾದಂಥ ಒಂದು ಕೇಂದ್ರ. ಅದಕ್ಕೆ ಸಂಬಂಧಪಟ್ಟಂಥ ಕೆಲಸ ಕಾರ್ಯಗಳನ್ನು ಅವರು ಕಳೆದ 2 ವರ್ಷಗಳಿಂದ, 2-2.5 ವರ್ಷಗಳಿಂದ ಮಾಡಬೇಕಾಗಿತ್ತು. ಯಾಕೆ ಗೊತ್ತಿಲ್ಲ, ಅವರಿಗೆ ಆಸಕ್ತಿ ಇಲ್ವೋ ಅಥವಾ ಆಸಕ್ತಿ ಬೇರೆ ಇದೆಯೋ ನಮಗೆ ಗೊತ್ತಿಲ್ಲ. ಆದರೆ ವಿಶೇಷ ಗಮನ ಕೊಟ್ಟಿರುವಂಥದ್ದು ಈವರೆಗೂ ಕೂಡ ಈ ರಾಜ್ಯದ ಜನತೆಗೆ ಗಮನಕ್ಕೆ ಬರದೇ ಇರತಕ್ಕಂಥದ್ದು ಒಂದು ರೀತಿ ವಿಷಾದದ ಸಂಗತಿ. ಈ ಪತ್ರ ಬರೆದಿದ್ದಾರೆ, ಇಲ್ಲಿದೆ ಅವರು ಬರೆದಿರುವಂಥ ಪತ್ರ ನನ್ನ ಹತ್ರ. ಈ ಪತ್ರಕ್ಕೆ ಶೀರ್ಷಿಕೆ ಕೊಟ್ಟಿರ್ತಕ್ಕಂಥದ್ದು ಅವರು ನಡವಳಿ ಅಂತ ಹೇಳಿ ಶೀರ್ಷಿಕೆ ಕೊಟ್ಟಿದ್ದಾರೆ ಪತ್ರಕ್ಕೆ. ನಾನು ಕೂಡ ನನ್ನ ಮೊಬೈಲ್ನಲ್ಲಿರ್ತಕ್ಕಂಥ ತಂತ್ರಜ್ಞಾನನ ಬಳಸಿ ಆ ನಡವಳಿ ಅನ್ನುವಂಥ ಪದದ ಅರ್ಥ ಏನು ಅನ್ನುವಂಥದ್ದು ಹುಡುಕಾಡಿದೆ. ನನಗಂತೂ ಆ ಪದದ ಅರ್ಥ ನನಗೆ ಸಿಕ್ಕಲಿಲ್ಲ. ನಡವಳಿಕೆ ಗೊತ್ತು, ಪ್ರೊಸೀಡಿಂಗ್ಸ್ ಅದು ಗೊತ್ತು, ಆದರೆ ಈ ನಡವಳಿ ಏನಿದು ಅನ್ನುವಂಥದ್ದು ಈವರೆಗೂ ಕೂಡ ಸ್ಪಷ್ಟ ಆಗಲಿಲ್ಲ. ನಾನು ಇದರ ಪ್ರಸ್ತಾಪ ಯಾಕೆ ಮಾಡ್ತೇನೆ ಅಂತಂದ್ರೆ, ಪತ್ರ ಬರೆದಿದ್ದೇನೆ ಪತ್ರ ಬರೆದಿದ್ದೇನೆ ಅಂತಾರೆ, ಆದರೆ ಪತ್ರದ ಉಲ್ಲೇಖ ಇರುವಂತಹದ್ದು, ಶೀರ್ಷಿಕೆ ಇರುವಂಥದ್ದು ನಡವಳಿ. ಇದು ಒಂದು ಭಾಗ, ಇದು ಅವರೇ ಹೇಳಬೇಕಿದು ನಡವಳಿ. ಯಾಕಂದರೆ ತಂತ್ರಜ್ಞಾನ, ಮಾಹಿತಿ ತಂತ್ರಜ್ಞಾನ, ತಂತ್ರಜ್ಞಾನ ಎಲ್ಲದೂ ಇರೋದು ಅವ್ರ ಹತ್ರ. ಈ ಏನಿದು ನಡವಳಿ, ಎಲ್ಲಿ ಆಯ್ತಿದು ಈ ಪ್ರೊಸೀಡಿಂಗ್ಸ್, ಇದು ಯಾರ ಮಧ್ಯೆ ಚರ್ಚೆ ಆಯಿತು? ಏನು ಮಂತ್ರಿ ಮುಖ್ಯಮಂತ್ರಿಗಳ ಮಧ್ಯೆ ಚರ್ಚೆ ಆಯಿತು ಅಥವಾ ಗುಲ್ಬರ್ಗಾದಲ್ಲಿ ಇರ್ತಕ್ಕಂಥ ಜನತೆ ಜೊತೆಗೆ ಚರ್ಚೆ ಆಯಿತು? ಎಲ್ಲ ಆಯ್ತು. ಇದು ಯಾರು ಮನವಿ ಕೊಟ್ಟರು ಇವರಿಗೆ, ಎಲ್ಲಿ ಚರ್ಚೆ ಆಯಿತು ಈ ವಿಷಯ? ಇದನ್ನ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಇದಕ್ಕೆ ಉತ್ತರವನ್ನು ಕೊಡಬೇಕಾಗ್ತದೆ. ಉತ್ತರ ಕೊಡಬೇಕು ಅನ್ನುವಂಥ ಒಂದು ಆಗ್ರಹವನ್ನು ನಾನು ಈ ಸಂದರ್ಭದೊಳಗೆ ಮಾಡ್ತೀನಿ.
ಆ ಪತ್ರದಲ್ಲಿದೆ. ಪತ್ರದಲ್ಲೇನೋ ತುಂಬ ದೊಡ್ಡ ದೊಡ್ಡ ಸಂಗತಿಗಳಿದೆ ಅನ್ನುವಂಥದ್ದೇನಿಲ್ಲ. ಪತ್ರದೊಳಗೆ ದ್ವೇಷ ಬಿಟ್ಟರೆ, ಸಂಘದ ಬಗ್ಗೆ ದ್ವೇಷ ಬಿಟ್ಟರೆ ಬೇರೆ ಏನೂ ಇಲ್ಲ ಅದರೊಳಗೆ. ಪತ್ರದಲ್ಲಿ ಇರ್ತಕ್ಕಂಥದ್ದೇನು, ದ್ವೇಷ ಬಿತ್ತುವ ವಿಭಜಕ ಶಕ್ತಿ ತಲೆ ಎತ್ತುತ್ತಾ ಇದೆ, ಅದನ್ನು ನಿಗ್ರಹಿಸಬೇಕಾಗಿದೆ. ಆ ನಿಗ್ರಹ ಮಾಡೋಕ್ಕೆ ಅಧಿಕಾರ ನಮ್ಮ ಹತ್ರ ಇದೆ ಅನ್ನುವಂಥ ಮಾತನ್ನು ಅವರು ಪ್ರಸ್ತಾಪ ಮಾಡ್ತಾರೆ. ಆಮೇಲೆ ಪ್ರಸ್ತಾಪ ಮಾಡ್ತಕ್ಕಂಥದ್ದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬ ಹೆಸರಿನ ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಸ್ತಾಪ ಮಾಡ್ತಾರೆ. ಅವರು ಅದರ ಬಗ್ಗೆ ಹೇಳ್ತಾ ಇರಬೇಕಾದ್ರೆ, ಸರ್ಕಾರಿ ಅನುದಾನಿತ ಶಾಲೆ, ಸಾರ್ವಜನಿಕ ಸರ್ಕಾರಿ ಮೈದಾನ ಬಳಸಿಕೊಂಡು ಶಾಖೆ ನಡೆಸುತ್ತಾ ಘೋಷಣೆಗಳನ್ನು ಕೂಗುತ್ತಾ ಮಕ್ಕಳು ಮತ್ತು ಸಮುದಾಯದ ಮನಸ್ಸಿನಲ್ಲಿ ಭಾರತದ ಏಕತೆಯ ವಿರುದ್ಧವಾಗಿ, ಸಂವಿಧಾನದ ಆಶಯಗಳ ವಿರುದ್ಧವಾಗಿ ನಕಾರಾತ್ಮಕವಾದಂಥ ಆಲೋಚನೆಗಳನ್ನು ತುಂಬಲಾಗ್ತಾ ಇದೆ ಅನ್ನುವಂಥ ಪ್ರಸ್ತಾಪವನ್ನು ಅವರು ಮಾಡಿದ್ದಾರೆ.